ಆವಾಗ ನಂದಿನ ಕರೆದು ಹೇಳ್ತಾಳೆ, ನಂದಿ ನೀನು ಅರಮನೆ. ಶಿವ ಬಂದ್ಬಿಟ್ಟು ನಂದಿಗೆ ಹೇಳ್ತಾನೆ, ದ್ವಾರಕ ಬಾಗಿಲದಿಂದ ಸರಿ ಅಂತ ಹೇಳ್ತಾನೆ. ಇಲ್ಲ ಪ್ರಭು, ಮಾತೆ ಆದೇಶ ಕೊಡ್ಲಿಲ್ಲ ಅಂತಂದ್ರೆ ನಾನು ಒಳಗಡೆ ಬಿಡಲ್ಲ ಅಂತ. ಇಲ್ಲ ನಾನು ಹೋಗ್ಬೇಕು ಅಂತಂದೇಳಿ ಹೋಗ್ತಾನೆ. ಆಮೇಲೆ ಪಾರ್ವತಿ ಶಿವಂಗ್ ಕೇಳ್ತಾನೆ, ಯಾಕೆ ನಂದಿಗೆ ಹೇಳಿದ್ದ ಅಲ್ವಾ ಯಾರನ್ನು ಬಿಡ್ಬೇಡ ಅಂತಂದೇಳಿ, ಅವನು ಯಾಕೆ ಬಿಟ್ಟ, ಅವನು ನನ್ನ ವಾಹನ ಅಲ್ವಾ ಅದಕ್ಕೆ ಬಿಟ್ಟ ಅಂತಂತ ಹೇಳ್ತಾನೆ. ಆದ್ಮೇಲೆ ಶಿವ ನಂದಿನ ಕರ್ಕೊಂಡು ಹೋಗ್ತಾನೆ. ಆಮೇಲೆ ಪಾರ್ವತಿ ಒಂದು ಗೊಂಬೆನ ತಯಾರಿಸ್ತಾಳೆ ತನ್ನ ಅರ್ಶನದಿಂದ. ಆಮೇಲೆ ತನ್ನ ದಿವ್ಯ ಜ್ಯೋತಿಯಿಂದ ಅದಕ್ಕೆ ಪ್ರಾಣ ತುಂಬ್ತಾಳೆ. ಆದ ನಂತರ ಹೇಳ್ತಾನೆ, ಅಮ್ಮ ನನ್ನಿಂದ ಏನಾಗ್ಬೇಕಾಗಿದೆ ಅಂತ ಕೇಳ್ತಾನೆ. ಅದಕ್ಕೆ ಪಾರ್ವತಿ ಇದ್ಬಿಟ್ಟು, ದ್ವಾರಕ ಬಾಗ್ಲನ್ನ ಕಾಯ್ತಾ ಇರು, ನಾನು ಸ್ನಾನ ಮಾಡ್ಕೊಂಡು ಸ್ನಾನ ಮಾಡೋದಕ್ಕೆ ಸ್ನಾನ ನದಿಗೆ ಹೋಗ್ತಾ ಇದ್ದೀನಿ, ನನ್ನ ಅಪ್ಪಣೆ ಇಲ್ದಲೆ ಯಾರನ್ನೂ ಒಳಗಡೆ ಬಿಡ್ಬೇಡ ಅಂತ. ಆಯ್ತು ಅಮ್ಮ ಅಂತಂದೇಳಿ ಅವನು ದ್ವಾರಕ ಬಾಗ್ಲನ್ನ ಕಾಯ್ತಾ ಇರ್ತಾನೆ. ಆಗ ಶಿವ ಬರ್ತಾರೆ, ನಾನು ಒಳಗಡೆ ಹೋಗ್ಬೇಕು, ದ್ವಾರಕ ಬಾಗ್ಲಿಂದ ಸರಿ ಅಂತ. ಇಲ್ಲ ನಾನು ಅಮ್ಮ ಹೇಳಿದರೆ ಯಾರನ್ನು ಒಳಗಡೆ ಬಿಡ್ಬೇಡ, ಅವ್ರ ಅಪ್ಪಣೆ ಇಲ್ದೆ ಅಂತ ಅಂತ. ಅದಕ್ಕೆ ಇಲ್ಲ ನಾನು ಪಾರ್ವತಿ ದೇವಿಯ ಪತಿ, ನನ್ನನ್ನು ಒಳಗಡೆ ಬಿಡು ಅಂತಾರೆ. ಇಲ್ಲ ಆಗೋದಿಲ್ಲ ಅಂತಂದೇಳಿ ನಿರಾಕರಿಸ್ತಾರೆ. ಆಮೇಲೆ ಶಿವ ಇದ್ಬಿಟ್ಟು ನಂದಿಗೆ ಹೇಳ್ತಾನೆ, ಒಳಗಡೆ ಬಿಡೋದು ಕೇಳು, ಇಲ್ಲ ಅಂತಂದ್ರೆ ಇವನನ್ನ ನಾನು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶಿವ ತಾಂಡವ ಆಡ್ತಾ ಇರ್ತಾನೆ. ಅವಾಗ ಬ್ರಹ್ಮ ಮತ್ತೆ ವಿಷ್ಣು ಲಕ್ಷ್ಮಿ ಮೂವರು ಬರ್ತಾರೆ. ಆಮೇಲೆ ಬರ್ತಾರೆ. ಶಿವ ತನ್ನ ತ್ರಿಶೂಲದಿಂದ ಗಣೇಶನ್ ಕತ್ತಿಗೆ ಒಸಿತಾನೆ. ಆಗ ದೇಹನೇ ಒಂದ್ ಕಡೆ ಬಿದ್ದಿರುತ್ತೆ, ಮತ್ತೆ ತಲೆನೇ ಒಂದ್ ಕಡೆ ಬಿದ್ದಿರುತ್ತೆ. ಆಮೇಲೆ ಪಾರ್ವತಿ ಗಣೇಶ ಅಮ್ಮ ಅಂತಂದೇಳಿ ಕಿರ್ಚ್ಕೊಂಡು ಬೀಳ್ತಾನೆ. ಆಮೇಲೆ ಗಣೇಶ ಅಮ್ಮ ಅಂತ ಕಿರ್ಚಿದಿಕ್ಕೆ ಪಾರ್ವತಿ ಸ್ನಾನಗೃಹದಿಂದ ಹೊರ್ಗಡೆ ಬರ್ತಾಳೆ. ಆಗ ಬಂದ್ಬಿಟ್ಟು ಹೇಳ್ತಾಳೆ, ಪ್ರಭು ನನ್ನ ಮಗನ್ಗೆ ಏನ್ ಮಾಡ್ಬಿಟ್ರಿ ನೀವು, ನನ್ನ ಮಗನ್ಗೆ ನೀವು ಪ್ರಾಣ ಭಿಕ್ಷೆ ಕೊಡ್ಲೇಬೇಕು ಅಂತ ಹೇಳ್ತಾಳೆ. ಅದಕ್ಕೆ ನಾವ್ ಆ ಥರ ಮಾಡಕ್ ಬರಲ್ಲ ಅಂತಂದು ಹೇಳ್ತಾಳೆ. ಅದಕ್ಕೆ ಬ್ರಹ್ಮ ಇದ್ಬಿಟ್ಟು, ಇಲ್ಲ ನಾನು ಒಂದು ವರದಾನ ಕೊಡ್ತೀನಿ, ಉತ್ತರ ದಿಕ್ಕಿಗೆ ಯಾರು ಮನುಷ್ಯ ಮಲ್ಗಿರ್ತಾನೋ, ತನ್ನ ತಾಯಿಗೆ ಬೆನ್ ಮಾಡಿ ಮಲ್ಗಿರ್ತಾನೋ ಅವ್ರ ಕುತ್ತಿಗೆನ ತಗೊಂಬನ್ನಿ ಅಂತಂದ್ರು. ಅದಕ್ಕೆ ನಂದಿ ಶಿವಂಗೆ ಹೇಳ್ತಾನೆ. ಅದಕ್ಕೆ ಶಿವ ನಂದಿಗೆ ಹೇಳ್ತಾನೆ, ಹೋಗಿ ಉತ್ತರ ದಿಕ್ಕಿಗೆ ಯಾವ ಮನುಷ್ಯ ಮಲಗಿರ್ತಾನೋ ಅದು ಅವ್ರ ಅಮ್ಮಂಗೆ ಬೆನ್ ಮಾಡಿ ಮಲಗಿರ್ತಾನೋ ಅಂತಹ ಮನುಷ್ಯಂದು ಕುತ್ತಿಗೆನ ತಗೊಂಬನ್ನಿ ಅಂತಂದೇಳಿ. ಅದಕ್ಕೆ ನಂದಿ ಪ್ರಣಾಮಗಳು ಮಾತೆ ಅಂತಂದೇಳಿ ಹೋಗ್ತಾನೆ. ಕಾಡಲ್ಲೆಲ್ಲ ಎಲ್ಲ ಕಡೆ ಹುಡುಕ್ತಾರೆ, ಒಬ್ರು ಸಿಗಲ್ಲ. ಅದಕ್ಕೆ ಒಂದು ಆನೆ ಉತ್ತರ ದಿಕ್ಕಿಗೆ ತನ್ನ ತಾಯಿಗೆ ಬೆನ್ ಮಾಡಿ ಮಲಗಿರುತ್ತೆ. ಅದಕ್ಕೆ ಆನೆ ಕುತ್ತಿಗೆ ತರ್ತಾರೆ. ಅದಕ್ಕೆ ತರ್ತಾರೆ, ತಂದು ಶಿವಂಗ್ ತೋರಿಸ್ತಾರೆ. ಶಿವ, ಏನ್ ಮಾಡ್ಬಿಟ್ರಿ, ಎಂತ ದುರಂತ ಕೆಲಸ ಮಾಡ್ತಿದ್ದೀರಾ? ನಾನು ಮನುಷ್ಯನ ಕುತ್ತಿಗೆ ತರ ಕೇಳಿದ್ರೆ ನೀವು ಪ್ರಾಣಿ ಕುತ್ತಿಗೆ ತಂದಿದ್ದೀರಲ್ಲ ಅಂತಂತ. ಅದಕ್ಕೆ ಬ್ರಹ್ಮ ಎದ್ಬಿಟ್ಟು, ಈಗ ಸಮಯ ಇಲ್ಲ, ಮಗು ಕುತ್ತಿಗೆ ಮಗುಗೆ ದೇಹಕ್ಕೆ ಜೋಡಿಸಿ ಅದಕ್ಕೆ ಪ್ರಾಣ ಭಿಕ್ಷೆ ಕೊಡಿ ಅಂತ. ಅದಕ್ಕೆ ಶಿವ ತನ್ನ ದಿವ್ಯ ಜ್ಯೋತಿಯಿಂದ ಪ್ರಾಣ ಭಿಕ್ಷೆ ಕೊಡ್ತಾನೆ. ಆಮೇಲೆ ಪಾರ್ವತಿ ಮತ್ತೆ ಅಳ್ತಾ ಕೇಳ್ತಾಳೆ, ನೋಡಿ ಪ್ರಭುನ, ನೋಡಿ ಸ್ವಾಮಿ, ನನ್ನ ಮಗುನ ಎಲ್ಲರೂ ಆಡ್ಕೊಂಡು ನಗ್ತಾರೆ ಆನೆ ಮುಖ ಬಂದಿರೋದಕ್ಕೆ ಅಂತಂತಾರೆ. ಅದಕ್ಕೆ.